ಅದಕ್ಕಾಗಿ ಪೌಲನು ದೇವರು ನಮ್ಮನ್ನು ಕರೆದಿದ್ದಾನೆ ಎಂಬ ತಿಳುವಳಿಕೆ ಉಂಟಾಗುವುದಕ್ಕಾಗಿ ನಾವು ಜ್ಞಾನಕ್ಕಾಗಿ ತಿಳುವಳಿಕೆಗಾಗಿ ಪ್ರಾರ್ಥನೆಯನ್ನ ಆತನು ಮಾಡುವನಾಗಿದ್ದಾನೆ. ದೂರವಾಗಿದ್ವಿ, ಆದರೆ ಇವತ್ತು ದೇವರು ನಮ್ಮನ್ನ ಏನಾಗಿ ಮಾಡಿದ್ದಾನೆ? ಆತನು ಆತನು ನಮ್ಮ ತನ್ನೊಂದಿಗೆ ಮಗನಾಗಿ ಮಗಳಾಗಿ ಮದಲಗಿತಿಯಾಗಿ ಮಾಡಿದ್ದಾನೆ. ಬಟ್ ನಮ್ಮ ಮನಸ್ಸಲ್ಲಿ ಇರೋದೆಲ್ಲ ನಾ ಏನಂದ್ರೆ, ನಾನು ಮೊದಲು ಏನು ಒಬ್ಬ ಭಿಕ್ಷಕ, ಮೊದಲು ನಾನು ಏನು ದೇವರಿಗೆ ಒಬ್ಬ ಭಕ್ತ ಪ್ರಜೆ, ನಾನು ದೇವರಂದ್ರೆ ಬೇಡಬೇಕು ಕಾಡಬೇಕು. ಆ ಮೈಂಡ್ ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡು ಇವಾಗಲೂ ಸಹ ಏನಾದರೂ ಒಂದು ವಿಷಯ, ಜ್ವರ, ತಲೆನೋವು, ಕಾಯಿಲೆ, ಬಾಧೆ, ಸಮಸ್ಯೆ, ಅವಮಾನ, ಕೊರತೆ ಬಂದ ತಕ್ಷಣ ಮೊಣಕಾಲು ಹಾಕಿ ಕಣ್ಣೀರು ಹಾಕಿ ದೇವರೇ ಪ್ರಾರ್ಥನೆ. ಏನಾದರೂ ಸಮಸ್ಯೆ ಬಂತಂದ್ರೆ ಓ ಒಂದು ಮೂರು ದಿನ ಉಪವಾಸ ಇದ್ಬಿಡ್ತೀನಿ, ಓ ಮಧ್ಯರಾತ್ರಿಯೆದ್ದು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಒಳ್ಳೇದು, ಆದರೆ ನೀನು ಪ್ರಾರ್ಥನೆ.